ಛೇ, ಚಂದ್ರು ಜೊತೆ ಇದ್ದಾಗ ನಾನು ಎಷ್ಟು ಚೆನ್ನಾಗಿದ್ದೆ, ಕೇಳಿದ್ದೆಲ್ಲ ಕೊಡ್ಸೋನು. ಆದರೆ ಆ ಮದನ್ನ ಮದುವೆ ಮಾಡಿಕೊಂಡು ಎಲ್ಲ ಹಾಳಾಗೋಯ್ತು ನನ್ನ ಜೀವನನೇ. ಈಗ ನಾನು ಯಾರು ಮದುವೆ ಮಾಡ್ಕೊಂಬಕ್ಕೆ ಇಷ್ಟನೇ ಪಡ್ತಾ ಇಲ್ಲ. ಆ ನವೀನು ನನ್ನ ಹತ್ರನೇ ದುಡ್ಡು ತಿಂದು ನನ್ನೇ ಮದುವೆ ಆಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟ. ಎಲ್ಲ ಬರೀ ನನ್ನ ಹತ್ರ ಕಿತ್ಕೊಂಡು ತಿನ್ನೋರೆ. ಚಂದ್ರು ಮಾತ್ರ ನನಗೆ ಕೇಳಿದ್ದೆಲ್ಲ ಕೊಡ್ಸೋನು. ಥು, ಅವನು ಕುಂಟ ಆದರೂ ಪರವಾಗಿಲ್ಲ ಅಂತೇಳಿ ನಾನು ಅವನ್ನ ಇಷ್ಟಪಟ್ಟು ಮದುವೆ ಆಗಬೇಕಾಗಿತ್ತು. ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತೈತೆ. ಚಂದ್ರು ಹತ್ರ ಸಾರಿ ಕೇಳ, ಮತ್ತೆ ನನ್ನ ಒಪ್ಕೋತಾನ? ಒಪ್ಕೊಂಡ್ರು ಒಪ್ಕೋಬೋದು, ಅಷ್ಟು ಇಷ್ಟಪಡ್ತಾ ಇದ್ದ ನನ್ನ. ನೋಡೋಣ. ಎಲ್ಲಿ ಸಿಗ್ತಾನೆ ಚಂದ್ರು? ಹಾಂ, ಅವ್ರ ಮನೆ ಹತ್ರ ಹೋಗೋಣ. ಬೇಡ ಬೇಡ, ನೋಡೋಣ, ಇಲ್ಲೆಲ್ಲಾದ್ರೂ ಊರಲ್ಲಿ ಓಡಾಡ್ತಾನೇನು. ಹೊಲ್ದಾಕದು ಹೊಲ್ದ ಹತ್ರ ಹೋಗ್ತಾ ಇರ್ತಾನೆ ದಿನ ಇಷ್ಟೊತ್ತಲ್ಲಿ, ನೋಡೋಣ. ಚಂದ್ರು ಇಲ್ಲೇ ಹೋಗ್ತಿದ್ದಾನೆ, ಮಾತಾಡ್ತಾನೆ ಇರು. ಚಂದ್ರು, ಚಂದ್ರು.
ನೀನಾ?
ಹೌದು, ನಾನೇ ಚಂದ್ರು. ಊಟ ಆಯ್ತಾ?
ನಾನು ಊಟ ಆಯ್ತೋ ಬಿಡ್ತೋ, ಅದನ್ನ ಕಟ್ಕೊಂಡು ನಿನಗೇನಾಗಬೇಕಾಗೈತೆ? ಏನು ಕರೆದಿದ್ದು ಹೇಳು.
ಏನೂ ಇಲ್ಲ ಚಂದ್ರು, ಸುಮ್ಮನೆ ಮಾತಾಡ್ಸೋಣ ಅಂತ ಕರೆದೆ. ಊಟ ಆಯ್ತಾ ನಿಂದು? ಏನ್ ತಿಂಡಿ ಮಾಡಿದ್ರು ಮನೆಯಲ್ಲಿ?
ಇದನ್ನ ಕೇಳಕ್ಕೆ ಮಾತಾಡಿಸ್ತಾ? ನನಗೆ ಟೈಮ್ ಇಲ್ಲ, ಹೊಲ್ತಕ್ಕೆ ಹೋಗ್ಬೇಕು, ನೀರೆತ್ತಿದ್ದೀವಿ, ನೋಡ್ಕೊಂಬರ್ಬೇಕು ಹೋಗಿ. ನಮ್ಮಪ್ಪ ಬೈತಾರೆ, ಹೋಗ್ತೀನಿ ನಾನು. ಹಾಂ.
ಚಂದ್ರು, ಚಂದ್ರು, ನಿಂತ್ಕೋ ಚಂದ್ರು, ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತು.
ಏನು ಪರ್ಸ್ನಲ್ಲು? ನನಗೂ ನಿನಗೂ ಏನು ಪರ್ಸ್ನಲ್ ವಿಷಯ ಇರುತ್ತೆ? ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂದಮೇಲೆ ಪರ್ಸ್ನಲ್ ಎಂಥದ್ದು? ಹಾಂ, ಅದೇನು ವಿಷಯ ಅಂತ ಹೇಳಿ ಬೇಗ ಹೇಳು, ನಾನು ಹೋಗ್ಬೇಕು.
ಏನೂ ಇಲ್ಲ ಚಂದ್ರು, ಅದು ಸ್ವಲ್ಪ ಟೌನ್ಗೆ ಹೋಗ್ಬೇಕಾಗಿತ್ತು ನಾನು. ಕರ್ಕೊಂಡು ಹೋಗ್ತೀಯೇನೋ ಅಂತ ಕೇಳಿದೆ.
ಯಾಕೆ ಕರ್ಕೊಂಡೋಗ್ಬೇಕು ನಾನು? ನಿನ್ನ ಗಂಡ ಇಲ್ವಾ? ನಿನ್ನ ಬಾಯ್ ಫ್ರೆಂಡ್ ಇಲ್ವಾ? ಹಾಂ, ಹೋಗು. ನನ್ನೇ ಕೇಳ್ತಾ ಇದೀಯಾ? ನನಗೂ ನಿನಗೂ ಏನು ಸಂಬಂಧ? ನಾನು ಕವಿತು ನಾ ಮದುವೆ ಆಗಿದ್ದೀನಿ, ಈಗ ಅವಳೊಬ್ಬಳನ್ನೇ ಮಾತ್ರ ನಾನು ಇಷ್ಟಪಡೋದು. ಹಾಂ, ನಿನ್ನಂಥವ್ರನ್ನೆಲ್ಲ ನನ್ನ ಕಣ್ಣೆತ್ತೂ ನೋಡಲ್ಲ. ನನ್ನ ಹತ್ರ ಮಾತಾಡಬೇಡ, ನಿನ್ನ ಮಕ ನೋಡೋಕ್ಕೂ ಅಸಹ್ಯ ಆಗುತ್ತೆ. ಏನೋ ಕರ್ದಲ್ಲ ಅಂತೇಳಿ ನಿಂತ್ಕೊಂಡ್ರೆ ಈ ಥರ ಎಲ್ಲ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹಾಂ, ನಿನ್ನ ಹತ್ರ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ, ಹೊರಟೋಗು ನೀನು.
ಇವನ ನೋಡ್ದ, ಅವಾಗ ನಾನು ಫೋನ್ ಮಾಡಿದ್ರೆ ಸಾಕು ಕಾಯ್ತಾ ಇದ್ದ, ನೀನು ಫೋನೇ ಮಾಡಲ್ಲ ಹಂಗೆ ಹಿಂಗೆ ಅಂತಾನ. ಈಗ ನೋಡಿದೆ ಮಾತಾಡ್ಸಿದ್ರು ನಾನು ಟೌನ್ಗೆ ಹೋಗ್ಬೇಕು ಕರ್ಕೊಂಡು ಹೋಗ್ತೀಯ ಅಂದ್ರೂ ಬೇಡ ಅಂತ ಹೇಳಿ ಹೋಗ್ತಾ ಇದ್ದಾನಲ್ಲ, ಇವನೇನು ಶ್ರೀರಾಮಚಂದ್ರ ಆಗ್ಬಿಟ್ನಾ? ಇಲ್ಲ ಇಲ್ಲ, ನಾನು ಮಾತ್ರ ಇವನ್ನ ಬಿಡಬಾರ್ದು, ಹಿಂಗಾದ್ರೂ ಮಾಡಿ ನನ್ನ ಕಡೆಗೆ ಹೊಲಿಸ್ಕೊಳ್ಳೇಬೇಕು. ಹೊಲ್ದತ್ರ ಯಾರೂ ಇರಲ್ಲ, ಅಲ್ಲಿ ಚೆನ್ನಾಗಿರುತ್ತೆ ವಾತಾವರಣ ಎಲ್ಲ, ಅಲ್ಲೇ ಹೋಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಹಂಗೆ ಮಾಡ್ತೀನಿ. ಚಂದ್ರು, ಚಂದ್ರು.
ಅವಳಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಹಾಂ, ಎಷ್ಟು ಕೂತ್ರು ಮಾತಾಡ್ಸ್ಕೊಂಬರ್ತಾಳೆ ಮತ್ತೇನ. ಹಾಂ.
ಹೆಂಗೋ ಸದ್ಯ ನೀರು ಎತ್ಕೊಂಡೈತೆ ಆಟೋ ಸ್ವಿಚ್ ಹಾಕಿದ್ಕೆ. ಅವೆಡ್ಕವೆ ಗದ್ದೆಗೆ ಹೋಗ್ತಾ ಇದ್ದಾವೆ ನೀರು, ಹೋಗ್ಲಿ ಹೋಗ್ಲಿ. ಇಂಥವಳನ್ನೇನಾದರೂ ಯಾರಾದ್ರೂ ಕಟ್ಕೊಂಡ್ರೆ ಅಷ್ಟೇ, ಅವ್ರ ಕತೆ ಗೋವಿಂದ. ನಾನು ಇವಳ ಬಗ್ಗೆ ಗೊತ್ತಿಲ್ಲದೇನೆ ಅವಳಿಗೆ ಕೇಳಿದ್ದೆಲ್ಲ ಕೊಡಿಸಿ ಫಿಲಮ್ಗೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಹಾಂ, ನನಗೆ ಆವಾಗ ಬುದ್ಧಿನೇ ಇರಲಿಲ್ಲ, ನನ್ನ ಕವಿತನ ಬೆಲೆ ಏನು ಅಂತನ ಗೊತ್ತಿರಲಿಲ್ಲ. ಈಗೆಲ್ಲ ಗೊತ್ತಾಯಿತು. ನನ್ನ ಕವಿತಾ ನನ್ನ ಕಣ್ ತೆರ್ಸಿದ್ಲು. ಇಲ್ಲಿದ್ರೆ ಇವಳ ಜೊತೆಗೆ ಹೋಗಿದ್ರೆ ಇಷ್ಟೊತ್ತಿಗೆ ನನ್ನ ಹಾಳು ಮಾಡಿಕ್ಕಿರೋಳು. ಹಾಂ, ಇವಳೇನಾದ್ರೂ ಸದ್ಯ ಆ ದೇವರೇ ನನ್ನ ಆಕ್ಸಿಡೆಂಟ್ ಮಾಡಿ ಕಾಪಾಡ್ದ ಇವಳನ್ನ ಮದುವೆ ಆಗೋದ್ರಿಂದನ. ಇಲ್ದಿದ್ರೆ ಇವಳನ್ನ ಕಟ್ಕೊಂಡಿದ್ರೆ ನನ್ನ ಜೀವನನು ನರಕ ಆಗ್ಬಿಟ್ಟಿರೋದು. ಹಾಂ.
ಎಲ್ಲಿದೀಯಾ ಕಳ್ಳ? ನೀನು ಎಲ್ಲೋದ್ರೂ ನಾನು ಬಿಡಲ್ಲ. ಚಂದ್ರು.
ದಿವ್ಯಾ, ಯಾಕೆ ಇಲ್ಲಿಗೆ ಬಂದೆ ನೀನು? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿನ್ನ ಹತ್ರ ಮಾತಾಡಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗಾನ ಹುಡ್ಕೊಂಬಂದಿದ್ಯಾ? ನಾಚಿಕೆ ಆಗಲ್ವೇನೆ? ಒಬ್ಬ ಮದುವೆ ಆಗಿರೋ ಗಂಡಸ್ನ ಈ ಥರ ಹೊಲ್ದ ಹತ್ರ ಹುಡ್ಕೊಂಬಂದ್ರೆ ಯಾರನ್ನ ನೋಡಿದ್ರು ಏನ್ ತಿಳ್ಕೊಳ್ಳಲ್ಲ? ಹಾಂ, ಸುಮ್ಮನೆ ಹೋಗು ಇಲ್ಲಿಂದ ನೋಡು, ಹೇಳಿರ್ತೀನಿ. ಹಾಂ, ಗ್ರಾಚಾರ ನೆಟ್ಟಿಗಿರಲ್ಲ ನೋಡು ಏನಾದ್ರೂ ಬಂದ್ರೆ.
ಅಯ್ಯೋ ಚಂದ್ರು, ಬಾ ಚಂದ್ರು, ನನ್ನ ಆ ಕಡೆ ಕರ್ಕೊ ಕೈ ಇಟ್ಕೊಂಡು. ನಾನು ಬಿದ್ಬಿಡ್ತೀನಿ, ಇಲ್ಲಿ ನೀರಿದಾವೆ, ನನಗೆ ನೀರಂದ್ರೆ ಭಯ.
ಬಿದ್ದು ಸತ್ತೋಗು, ಯಾರಿಗೂ ನಷ್ಟ ಇಲ್ಲ ಇಲ್ಲಿ. ಹಾಂ.
ಯಾಕೆ ಚಂದ್ರು ಆ ಥರ ಮಾತಾಡ್ತೀಯ? ನಾನು ನೀನು ಎಷ್ಟು ಕ್ಲೋಸ್ ಆಗಿದ್ವಿ ಅಲ್ವಾ? ಹಾ, ನೀನ್ ನನ್ನ ಎಷ್ಟು ಇಷ್ಟಪಡ್ತಿದ್ದೆ, ಕೇಳಿದ್ದೆಲ್ಲ ಕೊಡಿಸ್ತಾ ಇದ್ದೆ, ಎಲ್ಲಿ ಬೇಕಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಹಾ, ವಾರಕ್ಕೊಂದ್ಸಲಿ ಸಿನಿಮಾ, ಪಾರ್ಕು, ಶಾಪಿಂಗು ಅಂತ ಹೇಳಿ ಹೋಗ್ತಾ ಇದ್ವಿ ವೀಕೆಂಡಲ್ಲೆಲ್ಲನ. ಈಗ ಏನಾಯ್ತು ಚಂದ್ರು? ಯಾವಾಗ್ಲೂ ಕೆಲಸ ಮನೆ ಅಂತೇನೇ ಇರ್ತೀಯ. ಹಾ, ನಾನು ಮಾತಾಡ್ಸಿದ್ರು ಮಾತಾಡೋದೇ ಇಲ್ಲ. ಯಾಕೆ ಚಂದ್ರು ನನ್ನ ಮೇಲೆ ಸಿಟ್ಟು? ಹಾ, ನಾನಿವಾಗ ಡೈವರ್ಸ್ ಕೊಟ್ಟಿದ್ದೀನಿ ನನ್ನ ಮಗನ್ಗೆ, ಮದನ್ಗೆ. ಹಾ, ಅವನು ಸರಿ ಇಲ್ಲ. ಹೋಗಿ ಹೋಗಿ ನಿನ್ನಂತ ಗೋಲ್ಡ್ನ ಬಿಟ್ಟು ಅವನಂತ ತಗಡನ್ ಕಟ್ಕೊಂಡಿದ್ದೆ. ನನಗೆ ಇವಾಗ ಎಲ್ಲ ಅರ್ಥ ಆಯ್ತು ಚಂದ್ರು. ಈ ನೀರ್ ಎಷ್ಟು ಚೆನ್ನಾಗಿದೆ, ತಣ್ಣಗಾಗ್ತವೆ ಕಾಲಿದ್ರಲ್ಲಿಟ್ರೆ. ನಾನೇ ನಡ್ಕೊಂಡ್ ಬರ್ತೀನಿ ಇರು, ನೀರಲ್ಲಿ ಕಾಲಿಟ್ಕೊಂಡು.
ಏ ದಿವ್ಯಾ, ಯಾಕೆ ಇಲ್ಲಿಗೆ ಬಂದೆ? ಹಾಂ, ಬರಬೇಡ ಅಂತ ಹೇಳ್ದಂಗೆಲ್ಲ ನಾನು ನನ್ನಿಂದೇನೆ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಸುಮ್ಮನೆ ಹೊರಟೋಗು ಇಲ್ಲಿಂದನ. ಹಾಂ.
ಯಾಕೆ ಚಂದ್ರು ಆ ಥರ ಮಾತಾಡ್ತೀಯ? ಏನೋ ನನಗೆ ಅವಾಗಂತ ಕೆಟ್ಟ ಪರಿಸ್ಥಿತಿ ಇತ್ತು, ಅದಕ್ಕೆ ನಿನ್ಗೆ ಆಕ್ಸಿಡೆಂಟ್ ಆಗಿರೋದು ನೋಡಿ, ನಿನ್ ಕಾಲಿಗೆ ಕುಂಟ ಆಗಿರೋದು ನೋಡಿ ನಿನ್ನ ತಪ್ಪಾಗಿ ಎಲ್ಲ ತಿಳ್ಕೊಂಡು ತಪ್ಪು ತಪ್ಪಾಗಿ ಮಾತಾಡ್ಬಿಟ್ಟೆ. ಸಾರಿ ಕಣೋ ಚಂದ್ರು. ಹಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ನೋಡ್ ದಿವ್ಯಾ, ಈಗ ಮುಗ್ದೋಗಿರೋ ಕತೆನೆಲ್ಲ ಮಾತಾಡ್ಕೊಂಡು ಕೂತ್ಕೊಂಬಕ್ಕೆ ನನಗೆ ಟೈಮ್ ಇಲ್ಲ. ನಾನು ತೋಟಕ್ಕೆಲ್ಲ ನೀರಿಡಬೇಕು, ಗದ್ದೆಗೆ ನೀರು ಹಾಕ್ಬೇಕು. ಸುಮ್ಮನೆ ಇಲ್ಲಿಂದ ಹೊರಟೋಗು ನೋಡು, ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಂತಾರೆ. ಸುಮ್ಮನೆ ಹೋಗು ಇಲ್ಲಿಂದನ. ನಾನೇನಾದ್ರೂ ನಿನ್ನ ಮಾತಾಡ್ಸಿದ್ನ? ಯಾಕೆ ಈ ಥರ ಬಂದು ತೊಂದರೆ ಕೊಡ್ತಾ ಇದ್ಯಾ? ಹೋಗು ದಿವ್ಯಾ ಇಲ್ಲಿಂದನ.
ಇಲ್ಲ ಚಂದ್ರು, ನೀನು ನನ್ನ ಕ್ಷಮಿಸಿ. ನನ್ನ ಮುಂಚೆ ಯಾವ ತರ ಮಾತಾಡ್ತಿದ್ದೋ ಅದೇ ತರ ಪ್ರೀತಿಯಿಂದ ಮಾತಾಡ್ಸು ಚಂದ್ರು.
ನೋಡ್ ದಿವ್ಯಾ, ನಿಂದು ನಂದು ಸಂಬಂಧ ಮುಗ್ದೋಗಿರೋ ಅಧ್ಯಾಯ. ಹಾಂ, ನಾನವಾಗ ನನ್ನ ತಲೆಗೆ ಬುದ್ಧಿ ಇರಲಿಲ್ಲ ಅವಾಗ. ನನ್ನ ಹೆಂಡತಿ ಬಗ್ಗೆ ನನಗೆ ಅರ್ಥ ಆಗಿರಲಿಲ್ಲ, ನನ್ನ ಕವಿತನ ಪ್ರೀತಿ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ನನಗೂ ನಿನಗೂ ಯಾವಾಗ ಆಕ್ಸಿಡೆಂಟ್ ಆಯಿತೋ ಅವತ್ತೇ ಗೊತ್ತಾಯ್ತು ನನ್ನ ಕವಿತನ ಪ್ರೀತಿ ಎಂಥದ್ದು ಅಂತನ. ಹಾಂ, ಅವಳದು ಪವಿತ್ರವಾದ ಪ್ರೀತಿ ಕಣಿ. ಅವಳೇ ತಾನೇ ನನಗೆ ಕಾಲು ಕುಂಟಾಗಿದ್ರು ಬೇಗ ಹುಷಾರಾಗೋ ಥರ ನೋಡ್ಕೊಂಡ್ಲು. ಟ್ಯಾಬ್ಲೆಟ್ಸ್ ಕೊಟ್ಟು ನನ್ನ ನೋಡ್ಕೊಂಡು ವೀಲ್ ಚೇರ್ ಮೇಲೆ ಇದ್ರು ನನ್ನ ಕಷ್ಟ ಸುಖ ನೋಡಿ ನನ್ನ ಬದುಕಿಸ್ಕೊಂಡ್ಲವಳು. ನನ್ನ ಕಾಲ್ ಸರಿ ಇಲ್ಲ ಅಂತಂದ್ರು ನನ್ನ ಜೊತೆಗಿದ್ದು. ಆದ್ರೆ ನೀನು ಬಿಟ್ಟು ಹೊರಟೋದೆ ತಾನೆ? ಹಾ, ಇಲ್ಲೇ ಗೊತ್ತಾಗ್ತಿದೆ ಯಾರ್ದು ಶುದ್ಧವಾದ ಪ್ರೀತಿ ಅಂತನ. ನಿಂದೆಲ್ಲನ ಬರೀ ನಾಟಕ ಅಷ್ಟೇನೆ. ನಿನಗೆ ಬೇಕಾಗಿತ್ತು ನನ್ನ ಹತ್ರ ದುಡ್ಡು ಖರ್ಚು ಮಾಡೋಕ್ಕೊಬ್ಬ ಬಕ್ರ ಬೇಕಾಗಿತ್ತು, ನನ್ನ ಉಪಯೋಗಿಸ್ಕೊಂಡೆ ಅವಾಗ. ಹಾಂ, ಸುಮ್ಮನೆ ನಾನು ಜಾಸ್ತಿ ಮಾತಾಡ್ತೀನಿ ನಾನು, ಸುಮ್ಮನೆ ಹೋಗು, ನನಗೆ ಸಿಟ್ಟು ತರಿಸ್ಬೇಡ.
ನೀನ್ ಎಷ್ಟಾದ್ರೂ ಬೈಯಿ ಚಂದ್ರು, ನಾನಂತೂ ಇಲ್ಲಿಂದ ಹೋಗೋದೇ ಇಲ್ಲ. ನೀನು ನನ್ನ ಕ್ಷಮಿಸ್ಬಿಡ್ಬಿ, ಕ್ಷಮಿಸ್ತಿದ್ದೀನಿ ಅಂತ ಹೇಳೋವರೆಗೂ ನಾನು ಹೋಗಲ್ಲ. ಅಲ್ಲ ಚಂದ್ರು, ನಾವಿಬ್ರು ಲವ್ವರ್ಸ್ ತರ ಇರೋದು ಬೇಡ, ಅಟ್ಲೀಸ್ಟ್ ಫ್ರೆಂಡ್ಸ್ ಆದ್ರೂ ಆಗಿ ಚೆನ್ನಾಗಿ ಮಾತಾಡ್ಕೊಂಡಿರೋಣ, ಹಾಯ್ ಬಾಯ್ ಅನ್ಕೊಂಡು ಅಂತ ಅಷ್ಟೇನೆ. ನಾನೇನ್ ಮತ್ತೆ ನೀನು ನಾನು ಲವ್ ಮಾಡು ಅಂತ ಕೇಳಕ್ ಬಂದಿಲ್ಲ. ಮುಂಚೆ ತರ ಚೆನ್ನಾಗಿರೋಣ, ಫ್ರೆಂಡ್ಸ್ ಆಗಿರೋಣ ಅಂತ ಅಷ್ಟೇ. ಹಾ, ಹಳೇದೆಲ್ಲ ಮರ್ತ್ಬಿಟ್ಟು ಚೆನ್ನಾಗಿರೋಣ ಚಂದ್ರು. ನಾನೇ ನಿನ್ನ ಲವ್ ಮಾಡು, ನನಗೆ ಬಟ್ಟೆ ಕೊಡ್ಸು, ಅದನ್ ಕೊಡ್ಸು, ಇದನ್ ಕೊಡ್ಸು ಅಂತ ಕೇಳೋದೇ ಇಲ್ಲ. ನೀನ್ ಕೊಡ್ಸೋದು ಬೇಡ ಬಿಡು. ನೀನು ಕವಿತನ್ನ ಎಷ್ಟು ಇಷ್ಟಪಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಇಷ್ಟಪಟ್ಟೆ ಇರ್ಕೇನೆ ಅದು ಸುಖವಾಗಿರಲ್ಲ ಸಂಸಾರ. ಇಬ್ರು ಮದ್ವೆ ಆಗಿದ್ರ ಅಂದ್ಮೇಲೆ ನೀನು ಕವಿತಾನು ಮದ್ವೆ ಆಗಿ ಇಲ್ಲಿಗೆ 3 ವರ್ಷ 3.5 ವರ್ಷ ಆಯ್ತೇನೋ. ಆದ್ರೂನು ಪಾಪ ನಿಮ್ಮಿಬ್ರಿಗೂ ಇನ್ನೂ ಮಕ್ಕಳೇ ಆಗಿಲ್ಲ. ಕವಿತನ್ಗಂತೂ ಅದೇ ಚಿಂತೆ, ನಿನಗೂ ಅದೇ ಚಿಂತೆ. ಮಕ್ಕಳು ಬೇಕು ಅಂತ ಅನ್ಸಲ್ವಾ ಚಂದ್ರು ನಿನಗೆ?
ಛೀ, ಈ ಥರ ಎಲ್ಲ ಮಾತಾಡ್ತೀಯ? ನಿನಗೆ ಯಾಕೆ ಬೇಕು ನನ್ನ ಮಕ್ಕಳು ಸುದ್ದಿ ಕಟ್ಕೊಂಡು? ಹಾಂ, ನನ್ನ ಕವಿತನ್ಗೂ ಮಗು ಆಗುತ್ತೆ, ನಿನಗೆ ಯಾರು ಹೇಳಿದ್ದು ಮಗು ಆಗಲ್ಲ ಅಂತನ? ಹಾಂ, ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರು. ನನ್ನ ಸಂಸಾರದ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಹಾಂ, ಈಗ ಕಪ್ಪಾಳಕ್ಕೆ ಬಾರಿಸ್ಬಿಡ್ತೀನಿ ನೋಡು, ನನಗೆ ಸಿಟ್ಟು ಬಂದರೆ ಏನೂ ಇಲ್ಲ. ಇಷ್ಟೊತ್ತು ತಾಳ್ಮೆಯಿಂದ ಇದ್ದೀನಿ. ಹಾಂ, ನನ್ನ ತಾಳ್ಮೆ ಕೆಣಕಿದ್ರೆ ನಾನು ಮನುಷ್ಯನಾಗಿರಲ್ಲ, ಮುಚ್ಕೊಂಡು ಹೋಗ್ತಾ ಇರು. ಏ, ನಿನಗೇನು ಬೈಯೋದು ಅರ್ಥ ಆಗ್ತಾ ಇಲ್ವಾ? ಇದೇನು ಅಲ್ಕಿಸ್ಕೊಂಡು ನಿಂತಿದ್ಯಲ್ಲ? ಹಾಂ, ಹೋಗು. ಅಲ್ಲ, ನಿನ್ನ ಫ್ರೆಂಡ್ ಅಲ್ಲ, ನಿನ್ನ ಶತ್ರು ಆಗಿ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ಹಾಂ, ನಿನ್ನಂಥವಳು ಒಬ್ಳು ನನ್ನ ಜೀವನದಾಗ ಬಂದಿದ್ದಾಳೆ ಅನ್ನೋದೇ ನಾನು ಮರೆತು ನನ್ನ ಕವಿತಾನು ನಾನು ಇವಾಗ ಸುಖವಾಗಿದ್ದೀವಿ. ಹಾಂ, ನೆಮ್ಮದಿಯಾಗಿದ್ದೀವಿ. ಯಾವ ಮಗು ಇಲ್ದಿದ್ರೆ ಅಷ್ಟೇ ಹೊತ್ತು ನನಗೆ ಅವಳ ಮಗು, ಅವಳಿಗೆ ನಾನು ಮಗು ಅನ್ಕೊಂಡು ಇರ್ತೀವಿ. ಹಾಂ, ನಿನ್ನಂಥವಳ ಹಿಂದೆ ಮತ್ತೆ ನಾನಂತೂ ಬರಲ್ಲ. ಆ ಥರ ಕನಸು ಕಾಣಬೇಡ, ಮುಚ್ಕೊಂಡು ಹೋಗು. ನೀನು ಒಬ್ಬನ ಮದುವೆ ಆಗಿ ಅವನು ನಿನಗೆ ಕೈ ಕೊಟ್ಟು ಇನ್ನೊಬ್ಬಳು ಮದುವೆ ಆಗಿದ್ದಾನೆ. ಅವನು ಯಾವನ ನವೀನ್ ಜೊತೆ ಸುತ್ತಾಡ್ತಿದ್ದೆ ಇಷ್ಟು ದಿನ. ಹಾಂ, ಅದೆಲ್ಲ ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಿನ್ನಂಥವಳನ್ನ ಮದುವೆ ಆದರೆ ಅಷ್ಟೇ, ಮೂರು ಬಿಟ್ಟು ಮನೆ ಮಠ ಮಾರ್ಕೊಂಡು ಬೀದಿ ಸುತ್ತಬೇಕಾಗುತ್ತೆ.
ಅಯ್ಯೋ ಚಂದ್ರು, ನಾನು ಹೇಳಿದ್ನಲ್ಲ ಮದನ್ ಜೊತೆ ಡೈವರ್ಸ್ ಮಾಡ್ಕೊಂಡಿದ್ದೀನಿ, ಅವನಿಗಾಲೆ ಪತ್ರ ಬರ್ಕೊಟ್ಟಿದ್ದೀನಿ, ನನಗೂ ನಿನಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳಿ. ಅವನು ಇನ್ನೊಬ್ಬಳು ಮದುವೆ ಆಗಿದ್ದಾನೆ, ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಆಮೇಲೆ ನವೀನ್ ಜೊತೆ ಸುತ್ತಾಡ್ತಾ ಇದ್ದಿದ್ದು ಆ ಮದನ್ಗೆ ಉರಿಸ್ಬೇಕು ಅಂತ ಅಷ್ಟೇನೆ. ಅವನು ಅವ್ರ ಅಮ್ಮನ ಜೊತೆ ಸುತ್ತಾಡ್ತಿದ್ನಲ್ಲ, ಅದಕ್ಕೋಸ್ಕರ ನಾನು ನವೀನ್ ಜೊತೆ ಸುತ್ತಾಡ್ತಾ ಇದ್ದಿದ್ದು. ನಾನೇನು ನವೀನನೇನು ಲವ್ ಮಾಡ್ತಾ ಇಲ್ಲ, ಅವನು ಸರಿ ಇಲ್ಲ, ಅವನಿಗೆ ಕೆಲಸ ಇಲ್ಲ. ಅವನ್ನ ನಾನು ಲವ್ ಮಾಡಿ ಏನ್ ತಾನೇ ಸುಖ ಅನುಭವಿಸಕ್ಕಾಗುತ್ತೆ ಹೇಳು? ಹಾ, ಸುಮ್ಮನೆ ಮದನ್ಗೆ ಉರ್ಸಕ್ಕೋಸ್ಕರ ಆ ಥರ ನಾಟಕ ಮಾಡಿದೆ ಅಷ್ಟೇ. ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಚಂದ್ರು.
ಅಯ್ಯೋ, ನೀನು ಯಾರ ಜೊತೆನಾದ್ರೂ ಹೋಗು, ಏನು ಸಂಬಂಧ ಆದ್ರೂ ಕಟ್ಕ, ನನಗೇನಾಗಬೇಕಾಯ್ತು? ನನಗೆಲ್ಲ ಯಾಕೆ ಹೇಳ್ತಾ ಇದ್ದಿ ಇದನ್ನೆಲ್ಲನ? ಸುಮ್ಮನೆ ಹೋಗು ದಿವ್ಯಾ. ದಿವ್ಯಾ, ನಿನ್ಗೇನು ಮಾಡಕ್ ಕೆಲಸ ಇಲ್ವಾ? ಹಾಂ,
ಸೂರ್ಯ
ನಾನೇ ನಮ್ಮತ್ತಿಗೆ ನಮ್ಮಣ್ಣ ಇವಾಗ ಸುಖವಾಗಿದ್ದಾರೆ, ಅವ್ರ ಸಂಸಾರಕ್ಕೆ ಮತ್ತೆ ಕಲ್ಲಾಕಕ್ ಬರಬೇಡ, ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ. ನಮ್ಮಣ್ಣ ಸುಮ್ಮನೆ ಮಾತಾಡ್ತಾನೆ, ನಾನೇನಿಲ್ಲ ಕಪಾಳಕ್ಕೆ ಬಾರಿಸ್ತೀನಿ, ಸುಮ್ಮನೆ ಹೋದ್ರೆ ಸರಿ.
ಅಯ್ಯೋ, ಈ ನನ್ನ ಮಗ ಯಾಕಪ್ಪ ಬಂದ ಈ ಸೂರ್ಯ? ಚಂದ್ರು ಹೆಂಗೋ ಅತ್ಲಾಗೆ ಹಂಗು ಹಿಂಗು ಮಾತಾಡ್ಸಿ ನನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋ ಥರ ಮಾಡ್ಕಂತಿದ್ದೆ. ಇವನು ಬೇರೆ ಬಂದ ಅಡ್ಡಕ್ಕೆ. ಥು.
ಏ ದಿವ್ಯಾ, ಹೋಗ್ತೀಯೋ ಏನ್ ಬಿಡ್ಲೋ ಸರಿಯಾಗಿ ಏಟ?
ಅಯ್ಯೋ ಸೂರ್ಯ, ಇಲ್ಲೇ ಸ್ವಲ್ಪ ಕೆಲಸ ಇತ್ತು, ಹೊಲ್ದ ಹತ್ರ ಬಂದಿದ್ವಿ ನಾನು ನಮ್ಮಮ್ಮನು. ನೀರು ಕುಡಿಬೇಕಾಗಿತ್ತು, ಅದಕ್ಕೆ ಇಲ್ಲಿ ನಿಮ್ಮ ಬೋರ್ ಹತ್ರ ಬಂದಿದ್ದೆ. ಚಂದ್ರು ಇಲ್ಲೇ ಇದ್ರಲ್ಲ, ಮಾತಾಡಿಸ್ತಾ ಇದ್ದೆ ಅಷ್ಟೇನೆ. ಹಾ, ಬೇರೆ ಏನು ಇಲ್ಲ. ಹೋಗ್ತೀನಿ ಬಿಡು, ತೆಗಿ ದಾರಿ ಬಿಡು.
ಮನೆಯಾಳಿ ಇಲ್ಲಿಗಾನ ಬಂದಿದ್ದಾಳೆ ಮತ್ತೆ ನಮ್ಮ ಅಣ್ಣನ ಸಂಸಾರ ಹಾಳು ಮಾಡಕ್ಕೆ. ಆ ಏನಣ್ಣ, ನೀನು ಅವಳ ಹತ್ರ ಯಾಕೆ ಮಾತಾಡ್ತಾ ಇದ್ದೆ? ಓ, ನಾನು ಸರಿಯಾಗಿ ಮಕ್ಕುಗ್ದೆ. ಅವಳೇ ಅಲ್ಲಿಂದನ ಚಂದ್ರು ಚಂದ್ರು ಅನ್ಕೊಂಡು ಇಲ್ಲಿಗಾನ ಬಂದಿದ್ದಾಳೆ. ಹಾಂ ಬಿಡು, ಅವಳ ಕತೆ ಯಾಕೆ? ನಾನೇನು ಅವಳು ಎಷ್ಟು ಏನೇ ಬೆಣ್ಣೆ ಸಾವಿರ ತಿಪ್ಪುರ್ಲಾಗ ಹಾಕಿದ್ರು ನಾನಂತೂ ಅವಳ ಹಿಂದೆ ಹೋಗೋಣಲ್ಲ. ನನಗೆ ಸರಿಯಾಗಿ ಇವಾಗ ಬುದ್ಧಿ ಇದೆ. ಹಾಂ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಇಷ್ಟ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು, ನೀನು ಚೆನ್ನಾಗಿರ್ತೀಯ, ಅತಿಯೇನೋ ಚೆನ್ನಾಗಿರ್ತಾರೆ ಬಿಡೋಣ. ಹಾಂ ಸರಿ, ನಾನು ನೀರು ಕಟ್ತೀನಿ, ನೀನು ಹೋಗಿ ಮನೆ ಹತ್ರ ಹೋಗು. ಏ, ಅಲ್ಲಿ ತೆಂಗಿನಕಾಯಿ ಕೀಳೋರು ಬಂದಿದ್ರು, ನಾನು ಅಲ್ಲಿ ನೋಡ್ತೀನಿ, ನೀನಲ್ಲಿ ನೀರು ತಿರುವು ಇಲ್ಲೇನೆ. ಸರಿ ಅಣ್ಣ, ಆಯಿತು ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.